ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬಂತು ಅಂದರೆ ಅಮ್ಮನ ಮನೆಯಲ್ಲಿ ಸ್ಟಾರ್ಟ್ ಆಗ್ತಾಯಿದೆ. ಸೊ ನಾಡಿದ್ದು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು ಅಮ್ಮನ ಮನೆಯಲ್ಲಿ. ಕಳೆಯೋ ಎರಡು ದಿನ ನೆಮ್ಮದಿಯಾಗಿ ಕಳೆಯೋಣ ಅಂತ ಅಷ್ಟೇ. ಇನ್ನು last two day two days ಇನ್ನು ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ಗೊತ್ತೇ ಇದೆ, ಮಗನಿಗೆ ಸ್ಕೂಲು, ನನ್ನ ವರ್ಕು, ಹಾಗೆ ನನ್ನ ಒಂದು ಹೊಸ ಹೆಜ್ಜೆ ಕಡೆ ಹೆಜ್ಜೆನ ಇಡ್ತಾ ಇದ್ದೀನಿ, ಹೊಸ ದಾರಿಯ ಕಡೆ. ಸೊ ಅದರದ್ದು ಪ್ರಿಪ್ರೇಷನ್ನು ಅದೆಲ್ಲ ನಡೀತಾ ಇರೋದ್ರಿಂದ ಸ್ವಲ್ಪ ನಡೀತಾ ಇದೆ. ಹಾಗೆ ನಾವು ವಿಷಯಕ್ಕೆ ಬರೋ ಹಾಗಿದ್ರೆ ಆ್ಯಕ್ಚುಲಿ ನನ್ನ ಏಜ್ ಬಂದು ಟ್ವೆಂಟಿ ಸೆವೆನ್ನು, ಸೊ ನಮ್ಮ ಅಕ್ಕಂಗೆ ತರ್ಟಿ. ಸೊ ಅವಾಗಿಂದ ಒಂದು ಬ್ಲ್ಯಾಂಕೆಟ್ ಇದೆ, ನೀವು ನೋಡ್ತಾ ಇರ್ಬೋದು ಅಲ್ಲಿ ಕೆಳಗಡೆ ಒಂದಿದೆಯಲ್ಲ. ಸೊ ಆ ಬ್ಲ್ಯಾಂಕೆಟ್ ಬಂದು ಮೂವತ್ತು ಇಪ್ಪತ್ತೇಳು ವರ್ಷದ ಹಿಂದೆ ನಾನು ನೋಡಿದಾಗ್ಲಿಂದ ಒಂದು ಲೆಕ್ಕ ಹೇಳ್ತಾ ಇದ್ದೀನಿ. ಸೊ ಅವಾಗಿಂದನೂ ಈ ಬ್ಲ್ಯಾಂಕೆಟ್ ಇದೆ. ಸೊ ಅದನ್ನೇ ಇವತ್ತು ಜಗಳ ಆಡ್ತಾ ಇದ್ದೆ ನಮ್ಮ ಅಮ್ಮನ ಹತ್ರ, ನಾವಿದ್ದಾಗಿಂದನೂ ಈ ಬ್ಲ್ಯಾಂಕೆಟ್ ಇದೆಯಲ್ಲಮ್ಮ ಅಂತ. ಸೊ ಅದನ್ನೇ ನಮ್ಮಮ್ಮ ಹೇಳ್ತಾ ಇದೆ, ಚೆನ್ನಾಗಿರೋದನ್ನೇನು ಎಸೆಯೋಣ, ಏನು ಮಾಡೋಣ ಹೇಳು ಇವಾಗ ಆಯಿತು ಅಂತ ಅಂತಿದ್ರು. ಸೊ ಬೆಳಗ್ಗಿಂದ ಅದೇ ರಾಮಾಯಣ ನಮ್ಮ ಮನೇಲಿ ಬೆಳಿಗ್ಗೆ ಎದ್ದ ತಕ್ಷಣವೇ. ಸೊ ಹಂಗೆ ಅಪ್ಡೇಟ್ ಆಗ್ತಿದ್ದಂಗೆ ಅದನ್ನೂ ತೆಗೆದಿಡಬೇಕು, ತೆಗೆದಿಟ್ಟು ಏನು ಮಾಡೋದು ಅಂತ ನಮ್ಮಮ್ಮನ ವಾದ. ಸೊ ಹೀಗೆ ಮಕ್ಕಳೆಲ್ಲ ಹಾಲೆಲ್ಲ ಕುತ್ಕೊಂಡು ಕುಡಿತಾಯಿದ್ರು. ಬೆಳಿಗ್ಗೆನೇ ಪೂಜೆ ಆಗಿರುತ್ತೆ ನಮ್ಮ ಮನೇಲಿ. ಸೊ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತ ಅಂದರೆ ಬೆಳಿಗ್ಗೆನೇ ಪೂಜೆ ತಿಂಡಿ ಎಲ್ಲ ರೆಡಿ ಇರುತ್ತೆ. ಸೊ ಮಗಳು ಇದೊಂದು ಹ್ಯಾಬಿಟ್ಸ್ನ ಹ್ಯಾಬಿಟ್ ಹ್ಯಾಬಿಟ್ ಮಾಡ್ಕೊಂಬಿಟ್ಟಿದ್ದಾಳೆ. ಹಾಲೆಲ್ಲ ಕುಡಿದು ನಾವು ಏನಾರು ಅವಳ ಜೊತೆ ಕಾಫಿ ಏನಾದ್ರು ಕುಡಿತಾ ಇದ್ದರೆ ನಮ್ಮದು ಎಲ್ಲ ಲೋಟ ತಂದು ಹಾಕ್ತಿದ್ದಾಳೆ ಸಿಂಕಿಗೆ. ಸೊ ಇಲ್ಲಿ ದೋಸೆ ಹಿಟ್ಟೆಲ್ಲ ರೆಡಿ ಇದೆ. ಸೊ ದೋಸೆ ಹಾಕ್ಕೊಡ್ಬೇಕು ಅಮ್ಮಂಗೆ. ದೋಸೆ, ಚಪಾತಿ ಆ ಥರದ್ದೆಲ್ಲ ಅಮ್ಮನ ಮನೇಲಿದ್ದರೆ ನಾನೇ ಎಲ್ಲ ಮಾಡೋದು. ಸೊ ಆಫೀಸ್ಗೆ ಹೋಗ್ತಾ ಇರ್ತಾರಲ್ಲ, ಸೊ ಅರ್ಜೆಂಟಲ್ಲಿ ಎಲ್ಲ ಯಾಕೆ ಮಾಡ್ಕೊಳ್ಳೋದು, ನೆಮ್ಮದಿ ಆಗಲಿ ಹೋಗಲಿ ನಾವಿದ್ದಾಗಾದರೂ ಅಂತ ಅಷ್ಟೆ. ಸೊ ದೋಸೆ ಹಾಕ್ಕೊಡ್ತೀನಿ ಅಂತ ಅಂದೆ. ಆ್ಯಕ್ಚುಲಿ ನಾನು ಹಾಕೋ ದೋಸೆ ನಮ್ಮ ಅಮ್ಮಂಗೆ ಇಷ್ಟ. ಸೊ ಹಾಗಾಗಿ ಆಮೇಲೆ ನನ್ನ ನನ್ನ ಮಗಳೇ ಬಂದಳು, ನಾನು ವ್ಲಾಗ್ ಮಾಡ್ತೀನಿ <laughs> ಅಂದ್ಕೊಂಡು ಅವಳು ಕೂಡ ಮಾತಾಡ್ತಾ ಇದ್ದಾಳೆ. ಬೈದು ಕಳಿಸ್ತಾ ಇದ್ದೀನಿ ನಾನು, ಹೋಗು ನಾನು ಮಾಡ್ತೀನಿ ನನಗೆ ಗೊತ್ತಿದೆ ಅಂತ ಅಂದ್ಬಿಟ್ಟು. ಸೊ ನಮಸ್ಕಾರ ಅಂತ ಅಂದ್ಕೊಂಡೆಲ್ಲ ಶುರು ಮಾಡ್ತಾ ಇದ್ದಾಳೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ನಮ್ಮ ಮನೇಲಿ ಬರೀ ಬ್ಲ್ಯಾಂಕೆಟ್ ಅಂತ ಅಲ್ಲ, ಪ್ರತಿಯೊಂದು ಅಷ್ಟೇ, ಲೋಟದಿಂದ ಹಿಡಿದು ನಾವು ಹುಟ್ದಾಗಿಂದ ಯಾವ್ದ್ಯಾವ್ದು ಪಾತ್ರೆಗಳು ನಾನು ನೋಡ್ಕೊಂಡು ಬಂದಿದ್ದೀನಿ, ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅದೇ ಇದೆ. ಎಲ್ಲೋ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಎಲ್ಲೋ ಚೇಂಜ್ ಆಗಿದೆ, ಬಟ್ ಅಷ್ಟೇ ನೀಟಾಗಿ ಕ್ಲೀನಾಗಿ ಹಂಗೆ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಸೊ ಕೆಲವು ಸಲ ಖುಷಿ ಆಗುತ್ತೆ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರಲ್ಲ ಅನಿಸುತ್ತೆ. ಕೆಲವು ಸರಿ ಅಪ್ಪ ನಮ್ಮಮ್ಮ ಇನ್ನೂ ಹಂಗೆ ಇಟ್ಕೊಂಡಿದ್ದಾರಲ್ಲ ಪರವಾಗಿಲ್ಲ ಅಂತ.
ಸೊ ಓಕೆ, ನಾವಂತೂ ನೀಟಾಗಿ ಇಟ್ಕೊಳ್ಳಲ್ಲ, ನೀಟಾಗಿ ಇಟ್ಕೊಂಡಿದ್ದಾರಲ್ಲ ಅಂತ ಅಪ್ರಿಷಿಯೇಟ್ ಮಾಡಬೇಕು. ನಮ್ಗೆ ನೀಟಾಗಿ ಇಟ್ಕೊಳ್ಳೋಕೆ ಬರಲ್ಲ ಅಂತ ಅಲ್ಲ, ಬಟ್ ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಟೀಲ್ದೆಲ್ಲ ಸೀರಿಯಸ್ಲಿ ನಮಗೆ ಉಜ್ಜು ತೊಳೆದು ಎಲ್ಲ ಮಾಡೋಕ್ಕಾಗಲ್ಲ. ಒಂದೆರಡು ಸಲ ಮಾಡ್ತೀವಿ, ಮೇಂಟೈನ್ ಮಾಡೋಕ್ಕಾಗೋದೇ ಇಲ್ಲ ಅಂತಲ್ಲ, ಒಂದು ಎರಡು ಮೂರು ಸಲ ಮಾಡ್ತೀವಿ. ಬಟ್ ಆಯಿಲಿನೆಸ್ನ ಪದೇ ಪದೇ ಕ್ಲೀನ್ ಮಾಡೋಷ್ಟು ಪೇಷನ್ಸ್ ಇರಲ್ಲ ನಮಗೆ, ಆ ಥರ ಅಷ್ಟೆ. ಸೊ ದೋಸೆ ಎಲ್ಲ ಹಾಕಿ ಅಮ್ಮಂಗೆಲ್ಲ ಕೊಟ್ಟು ಅದಾದಮೇಲೆ ಮಗಳು ನೋಡಿ ಬಂದು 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 ಹಿಂಗೆ ಟಾರ್ಚರ್ ಇಕ್ತಿರ್ತಾಳೆ. ಇತ್ತೀಚೆಗಂತೂ ಜಾಸ್ತಿ ಆಗಿಬಿಟ್ಟಿದೆ ಇವಳ್ದು. ಸೊ ಹಂಗಾಗಿ ಈ ಸರಿ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ, ಸ್ಕೂಲ್ಗೆ ಹಾಕ್ಲೇಬೇಕು, ಸ್ವಲ್ಪ ಹೊತ್ತಾದರೂ ಹಾಕ್ಲೇಬೇಕು ಅಂತ ಅಂದ್ಬಿಟ್ಟು ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಹಂಗೆ ಮಾಡಿಬಿಟ್ಟಿದ್ದಾಳೆ. ಸೊ ತುಂಬ ಹಠ ಕಲೀತಾ ಇದ್ದಾಳೆ ಅದಕ್ಕೋಸ್ಕರ. ಸೊ ಸಮ್ಮರ್ ವೆಕೇಷನ್ ಅಂತೂ ಮುಗೀತು, ಇನ್ನೆಲ್ಲ ಶುರು, ಇನ್ನು ಸ್ಕೂಲು ಪ್ರತಿಯೊಂದೂ. ಹಾಗೆ ಇನ್ನು ಏನಿಲ್ಲ, ಇನ್ನು ನೆಕ್ಸ್ಟು ವ್ಲಾಗ್ಸ್ ಎಲ್ಲ ರೆಗ್ಯುಲರಾಗಿ ಬರ್ತಾ ಹೋಗುತ್ತೆ. ಸ್ಕಿನ್ ಕೇರ್ ರುಟೀನ್ಸ್ನ ಹಾಕಿದ್ದೀನಿ ನೋಡಿ ದಯಮಾಡಿ. ಹಾಗೆ ನ್ಯೂ ಬಿಸ್ನೆಸ್ ನೇಮ್ನ ರಿವೀಲ್ ಮಾಡಬೇಕು ಅಂತಿದ್ದೀನಿ. ನೆಕ್ಸ್ಟ್ ವ್ಲಾಗು ಅಥವಾ ಅದರ ನೆಕ್ಸ್ಟ್ ವ್ಲಾಗು ಬರುತ್ತೆ, ಬಿಸ್ನೆಸ್ ಏನು ಮಾಡ್ತಾಯಿದ್ದೀನಿ ಅಥವಾ ನೇಮ್ ಏನು ಅನ್ನೋದನ್ನ ರಿವೀಲ್ ಮಾಡ್ತೀನಿ. ದಯಮಾಡಿ ನಿಮ್ಮದೆಲ್ಲ ಎನ್ಕರೇಜ್ಮೆಂಟ್ ಅದಕ್ಕೆ ಇರಲೇಬೇಕು. ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ, ನಿಮ್ಮ ಕಡೆಯಿಂದನೂ ಅದಕ್ಕೆ ಸಪೋರ್ಟ್ ಬೇಕು ಅಂತ ಹೇಳ್ತಾ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದಾದಮೇಲೆ ದೋಸೆ ಬರ್ತಾನೆ ಇರಲಿಲ್ಲ ಇವತ್ತು ಯಾಕೋ, ಸೊ ಅದಕ್ಕೂ ಒಂದಷ್ಟು ಬೈಸ್ಕೊಂಡೆ. ಅದಾದಮೇಲೆ ಎಷ್ಟೇ ಬಿಡಬೇಕು ಅಂದರೂ ಕಾಫಿ ಬಿಟ್ಟು ಬಿಡಬೇಕು ಬಿಡಬೇಕು ಅಂತ ಎಷ್ಟು ಅಂದ್ಕೊಂಡ್ರು ಬಿಡೋಕ್ಕೆ ಆಗಲ್ಲ ನನಗೆ. ಸೊ ಒಂದು ಅದೇ ಹೇಳಿದ್ನಲ್ಲ ತಲೆನೋವು ಮಾತ್ರೆ ಎಲ್ಲ ಟ್ರೀಟ್ಮೆಂಟಲ್ಲಿದ್ದೀನಿ ಅಂತ. ಸೊ ಒಂದು ಟೆನ್ ಡೇಸ್ ಒನ್ ವೀಕ್ ಏನೋ ಬಿಟ್ಟೆ. ಅದಾದಮೇಲೆ ಸೀರಿಯಸ್ಲಿ ಏನಾದರೂ ಆಗಲಿ, ಆಗಿದ್ದೇ ಆಗಲಿ, ಕಾಫಿ ಮಾತ್ರ ಬಿಡಬಾರ್ದು ಅಂತ ಮತ್ತೆ ಟೆನ್ ಡೇಸ್ ಆದಮೇಲೆ ಮತ್ತೆ ತಗೋತಾ ಇದ್ದೀನಿ. ಅಂದರೆ ತುಂಬ ಅಲ್ಲ, ಸ್ವಲ್ಪ ತಗೋತಾ ಇದ್ದೀನಿ. ಬಟ್ ಅರ್ಲಿ ಮಾರ್ನಿಂಗ್ ಮಾರ್ನಿಂಗ್ ಅಂತೂ ಇದ್ದೇ ಇರಬೇಕು ಅನ್ನಿಸ್ಬಿಡುತ್ತೆ. ಎಷ್ಟೊತ್ತೇ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ತಿಂಡಿ ತಿಂದಾದ್ಮೇಲಾದರೂ ತೊಗೊಳ್ಬೇಕು ಅನ್ನಿಸ್ಬಿಡುತ್ತೆ. ಆ್ಯಕ್ಚುಲಿ ಕಾಫಿ ಮಾಡ್ಬೇಕಾದ್ರೆ ಮೇನ್ ಏನು ಅಂತ ಅಂದರೆ ಒಂದು ಫ್ಲೇವರ್ಡ್ ಬರುತ್ತೆ. ಪರ್ಫೆಕ್ಟ್ ಕಾಫಿ ಮಾಡೋದು ಸೀರಿಯಸ್ಲಿ ನನಗೆ ನನ್ನ ಮೇಲೆ ನನಗೆ ಅಪ್ರಿಷಿಯೇಷನ್ ಅನ್ನೋದಿರುತ್ತಲ್ಲ, ಅದು ನನಗೆ ಸೀರಿಯಸ್ಲಿ ಬರುತ್ತೆ. ನನಗೆ ನಾನು ಮಾಡೋ ಕಾಫಿ ಸೀರಿಯಸ್ಲಿ ಇಷ್ಟ. ಯಾಕೆ ಅಂತ ಅಂದರೆ ಪರ್ಫೆಕ್ಟ್ ಹದದಲ್ಲಿ ಒಂದು ಡಿಕಾಕ್ಷನ್ ಹಾಕ್ತೀನಿ, ಪರ್ಫೆಕ್ಟ್ ಹದದಲ್ಲಿ ಒಂದು ಕಾಫಿ ಮಾಡ್ತೀನಿ. ನನಗೆ ನಾನು ಮಾಡೋ ಕಾಫಿ ಅಂದರೆ ತುಂಬ ಇಷ್ಟ. ಫ್ಲೇವರ್ಡ್ ಕಾಫಿ, ಪರ್ಫೆಕ್ಟ್ ಕಾಫಿ ಮಾಡ್ತೀನಿ. ಆ ಥರ ಕಾಫಿ ನಾನು ಇಲ್ಲಿವರೆಗೂ ಒಂದು ರಾಜಾಜಿನಗರಲ್ಲಿ ಸೊಗಡು ಅಂತ ಒಂದು ಕಾಫಿ ಶಾಪ್ ಇದೆ, ಅಲ್ಲಿ ಬಿಟ್ಟರೆ ನಾನು ಮಾಡೋ ಕಾಫಿ ಅಷ್ಟೇ ನನಗೆ ಇಷ್ಟ. ಸೊ ಫೈನಲಿ ಕಾಫಿ ರೆಡಿ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ, ಒಂದು ಕಪ್ಪಲ್ಲಿ ಅರ್ಧ ತಗೋತಾ ಇದ್ದೀನಿ. ಸೊ ಅದೆಲ್ಲ ಆದಮೇಲೆ ಮಕ್ಕಳು ನೋಡೋಣ ಅಂತ ಬಂದೆ, ಮಕ್ಕಳು ಸದ್ದೇ ಇರಲಿಲ್ಲ. ಸೊ ಒಳಗೆ ಸದ್ದಿಲ್ಲ ಅಂದರೆ ಹೊರಗೆ ಕಂಪಲ್ಸರಿ ಇದ್ದೇ ಇರ್ತಾರೆ. ನನ್ನ ಮಗ ಅಲ್ಲೂ ಬಿಡಲ್ಲ, ಕಾಂಪೌಂಡ್ ಒಳಗೆ ಸೈಕಲ್ ಹೊಡಿತೀನಿ ಅಂದ್ಬಿಟ್ಟು ಹೊಡೆದು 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 ಇಟ್ಟೆ ಸಾಕು ಅಂತ ಅನ್ನಿಸ್ಬಿಟ್ಟಿದ್ದಾನೆ. ರಜಾ ಯಾಕಾದರೂ ಕೊಡ್ತಾರಪ್ಪ ಸ್ಕೂಲಲ್ಲಿ ಅನ್ನಿಸ್ಬಿಟ್ಟಿದ್ದಾನೆ, ಅಷ್ಟು ಬೇಜಾರು ಮಾಡಿದ್ದಾನೆ.
ಸೊ ಅವರೆಲ್ಲ ಹೊರಗಡೆ ಆಟ ಆಡ್ತಾಯಿದ್ರು. ನಮ್ಮಮ್ಮಂಗೆ ಇಲ್ಲಿ ದೋಸೆ ಹಾಕ್ಕೊಟ್ಟೆ. ಇನ್ನೇನು ಇನ್ನೆರಡು ದಿನ ಇರ್ತೀನಿ, ಅಟ್ಲೀಸ್ಟ್ ಈ ಎರಡು ದಿನನಾದರೂ ಪುಣ್ಯ ತಗೋ ಅಂತ ಅಂದ್ಬಿಟ್ಟು ದೋಸೆ ಎಲ್ಲ ಹಾಕ್ಕೊಟ್ಟೆ. ಇನ್ನು ನೆಕ್ಸ್ಟ್ ನಾವು ಬರೋದು ಇನ್ನು ನೆಕ್ಸ್ಟ್ ವೆಕೇಷನ್ನಿಗೆ, ಅಲ್ಲಿವರೆಗೂ ನಮ್ಮಮ್ಮಂಗೆ ಈ ಪುಣ್ಯ ಸಿಗಲ್ಲ. ಹಾಕು.
ನಮ್ಮಮ್ಮ ಫುಲ್ ನಾಚಿಕೆ ನಾಚಿಕೆ. ಕಾಫಿ ರೆಡಿಯಾಗಿದೆ, ಕಾಫಿ ಕುಡಿದ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್.
ಸೊ ಹಾಗೆ ನಮ್ಮಮ್ಮ ತಿಂಡಿ ತಿಂತಾ, ನಾನು ಸ್ವಲ್ಪ ಕಾಫಿ ಕುಡಿತಾ ಹಾಗೆ ಕೂತಿರ್ತೀವಿ. ಒಂದು ಕಾಲು ಗಂಟೆ ಮಾತಾಡ್ತಾ ಕೂತಿರ್ತೀವಿ. ನಮ್ಮಮ್ಮಂಗೆ ಆ್ಯಕ್ಚುಲಿ ಹತ್ತುವರೆಗಿರೋದು, ನಾನು ಒಂದು ಹತ್ತು ಗಂಟೆ ಹಂಗೆ ತಿಂಡಿ ಹಾಕ್ಕೊಡ್ತೀನಿ. ಒಂದು ಕಾಲು ಗಂಟೇಲಿ ತಿಂಡಿ ತಿನ್ಕೊಂಡು ಒಂದು ಕಾಲು ಗಂಟೇಲಿ ಆಫೀಸ್ಗೆ ಹೋಗ್ತಾರೆ. ಸೊ ಮಕ್ಕಳು ಹಾಗೆ ಆಚೆ ಆಟ ಆಡ್ತಾಯಿದ್ರು. ಹಾಗೆ ನಾರ್ಮಲಾಗಿ ಮಾತಾಡ್ತಾ ಮಾತಾಡ್ತಾ ನನ್ನ ಮಗನ ತರಲೆ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ಅಲ್ಲೊಂದಿಷ್ಟು ಅಗಲ ಜಾಗ ಇದೆ, ಅಲ್ಲೂ ಆಟ ಆಡದೆ ಇರಲ್ವಲ್ಲ ಅಂತ. ಸೊ ಅಷ್ಟೇ ಮಾತಾಡ್ತಾ ಮಾತಾಡ್ತಾ ಇರ್ತಿದ್ವಿ. ಅದೆಷ್ಟಾಗಿತ್ತು. ಹಾಗೆ ನನ್ನ ಮಗಳು ಒಂದು ಪಿಕ್ ತೊಗೊಬೇಕು ಅಂತ ಅಂದ್ಬಿಟ್ಟು ತೊಗೊತಾ ಇದ್ದೆ. ನನ್ನ ಮಗಳು ಫೋನ್ ಇಟ್ಕೊಳ್ಳೋಂಗಿಲ್ಲ, ಫೋಟೋ ತೊಗೊತಿದ್ದಾಳೆ ನಮ್ಮಮ್ಮ ಅಂತ ಅಂದ್ಬಿಟ್ಟು ಬಂದುಬಿಡ್ತಾಳೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್.
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಈಗ ಜಸ್ಟ್ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಸೊ ಟೈಮ್ ಬಂದು ಈವ್ನಿಂಗ್ ಆಗೋಗಿದೆ. ಈಗ ಜಸ್ಟ್ ಹೇರ್ ಕಟ್ ಮಾಡಿಸ್ದೆ. ಸೊ ಹಾಗೆ ನಿಮ್ಗೊಂದ್ಸಲಿ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಹಿಂಗೆ ಇದ್ದರೆ ಹಂಗೆ ಮರ್ತೇ ಬಿಡ್ತೀನಿ. ಹೇರ್ ಕಟ್ ಆಗಿ ಎಷ್ಟು ಒಂದು ವಾರ ಎರಡು ವಾರ ಆದಮೇಲೆ ನೆನಪಾಗುತ್ತೆ, ಓ ಹೇರ್ ಕಟ್ ಮಾಡಿಸಿರೋದೇ ತೋರಿಸಿಲ್ಲ ಅಲ್ವಾ ಅಂತ. ಆಮೇಲೆ ಒಂದಿಬ್ಬರು ಮೂರು ಜನ ಕಮೆಂಟ್ ಹಾಕಾದ್ಮೇಲೆ ಹೇರ್ ಕಟ್ ಮಾಡಿಸಿದ್ದೀರಾ ಅಲ್ವಾ ಸಿಸ್ಟರ್ ಅಂತ ಅಂದಮೇಲೆ, ಓ ಹೌದಲ್ವಾ ನಾನು ಹೇರ್ ಕಟ್ ಮಾಡಿಸಿದ್ದೆ ತೋರಿಸೇ ಇಲ್ಲ ಅಂತ ಅನಿಸುತ್ತೆ. ಸೊ ಎಸ್ ಹೌದು, ನಾನಿವತ್ತು ಹೇರ್ ಕಟ್ನ ಮಾಡಿಸಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ. ಸೊ ನಾನು ಯೂಶ್ವಲಿ ಮಾಡಿಸೋದು ಫೆದರ್ ಮಾಡ್ತೀನಿ ಮಾಡಿಸ್ತೀನಿ, ಇಲ್ಲಾಂದರೆ ಲೇಯರ್ ಮಾಡಿಸ್ತೀನಿ. ಸೊ ಇವತ್ತು ಲಕ್ಷ ಸೊ ಇವತ್ತು ಮಾಡಿಸಿರೋದು ಲೇಯರ್ ಮಾಡಿಸಿರೋದು. ತುಂಬ ಲೇಯರ್ಸ್ ಬಂದಿಲ್ಲ, ಒಂದು ಎರಡು ಮೂರು ಮೂರಷ್ಟೇ. ಒಂದು ಲಾಂಗ್ ಲೇಯರ್ ಬಂದಿದೆ ಅಷ್ಟೇ, ಎರಡು ಲೇಯರ್ ಬಂದಿದೆ. ಸೊ ಚೆನ್ನಾಗಿದೆ, ನೋಡೋಣ. ಸ್ವಲ್ಪ ಡ್ರೈ ಆದಮೇಲೆ ಗೊತ್ತಾಗುತ್ತೆ. ವೆಟ್ಟಿದೆ, ಚೆನ್ನಾಗಿದೆ. ಹೆಂಗೆ ಬಂದಿದೆ ಅಂತ ನೀವು ಕೂಡ ಹೇಳಿ. ಡ್ರೈ ಎಲ್ಲ ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ಹೇರ್ ಡ್ರೈ ಎಲ್ಲ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so.